ಅಶೋಕ್ ಗುಲಾಟಿ ದಲಿತ ಸ್ವಾಮಿ ಅಂತ ಹೇಳಿ ಅವತ್ತಿನ ಕಾಲಕ್ಕೆ 10,000 ಕೋಟಿ ರೂಪಾಯಿ ರೈತರಿಗೆ ನಷ್ಟ ಆಯ್ತು, ಕಾರ್ಖಾನೆಯವ್ರಿಗೆ ಲಾಭ ಆಯಿತು ಗ್ರೀನ್ ರೆವಲ್ಯೂಷನ್ ಇಂದ. ಇವತ್ತೇನಂದ್ರೆ ever green revolution after globalisation. ಇದರಿಂದ ರೈತರಿಗೆ ಏನಾಗ್ತಾ ಇದೆ, ಬೇರೆಯವರ ಆದಾಯಕ್ಕೂ ಮತ್ತು ರೈತರ ಆದಾಯಕ್ಕೂ ಎಷ್ಟು ಅಂತರ ಆಗಿದೆ, ಈ ಥರದ ವಿಚಾರಗಳನ್ನೆಲ್ಲ ಇಟ್ಕೊಂಡು ಜೊತೆಗೆ ನಂತರ ಮೂಲ ಸೌಕರ್ಯಗಳು, ಆತ್ಮನಿರ್ಭರ ಅಂತೇವೆ. ಆತ್ಮನಿರ್ಭರ ಅನ್ನೋದಾದ್ರೆ ಇವತ್ತು ನಮ್ಮ ದೇಶದಲ್ಲಿ ಯಾವ್ಯಾವುದ್ರಲ್ಲಿ ನಾವು ಸ್ವಾವಲಂಬನೆ ಇಲ್ಲ. ಉದಾಹರಣೆ ಎಣ್ಣೆ ಕಾಳು. ಈಗ ನಾವೇನು ಎಣ್ಣೆ ತಿಂತಾ ಇದ್ದೀವಿ ನಮ್ಮ ದೇಶದಲ್ಲಿ, ಇವತ್ತು ನಾವು ಬೆಳೆದಂಥ ಎಣ್ಣೆ ಅಲ್ಲ, ಎಣ್ಣೆ ಕಾಳಿನಿಂದ ಬಂದಿರೋಂಥ ಎಣ್ಣೆ ಅಲ್ಲ. 100ಕ್ಕೆ 80ರಷ್ಟು ಎಣ್ಣೆಯನ್ನು ಆಮದೇ ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲೂ ಏನಂತಾರೆ, ಉಕ್ರೇನ್ ರಷ್ಯಾ ಯುದ್ಧ ಆದ್ಮೇಲೆ ಹೆಚ್ಚು ಕಡಿಮೆ ಉಕ್ರೇನ್ನಿಂದ ನಮಗೇನು ಎಣ್ಣೆ ಬರ್ತಾ ಇತ್ತು ಸನ್ಫ್ಲವರ್, ಅದೆಲ್ಲ ನಿಂತೋಯ್ತು. ಈಗ ನಮ್ಮ ರಾಜ್ಯದಲ್ಲೂ ನಮ್ಮ ರಾಷ್ಟ್ರದಲ್ಲೂ ಸನ್ಫ್ಲವರ್ ಬೆಳೆಯಂಥದ್ದು ನಿಂತೋಯ್ತು. ಇದಕ್ಕೆ ಮೂಲ ಕಾರಣ ಏನು? ನಮ್ಮ ದೇಶದ ಎಕ್ಸಿಮ್ ಪಾಲಿಸಿ, ಆಮದು ಮತ್ತು ರಫ್ತು ನೀತಿ ಅಲ್ವೇ? ಅದೇ ರೀತಿ ಸಕ್ಕರೆ ಉದ್ಯಮಿಗಳು, ಇವತ್ತು ನಾವು ಎಥನಾಲ್ ಅನ್ನೋಂಥದ್ದು ಏನು, ಈ ಎಥನಾಲ್ ಬ್ಲೆಂಡಿಂಗ್ ಪ್ರೋಗ್ರಾಮ್ EPB ಅಂತ ಏನು ಮಾಡಿದ್ವಿ, ಪೆಟ್ರೋಲ್ ಬ್ಲೆಂಡಿಂಗ್ ಪ್ರೋಗ್ರಾಮ್, ಅದನ್ನು ಯಾವ ಪ್ರಮಾಣಕ್ಕೆ ನಾವು ಇಲ್ಲಿ ನಮ್ಮಲ್ಲಿ ತರಬೇಕಾಗಿದೆ, ಅದರಿಂದ ರೈತರಿಗೂ ಮತ್ತು ರಾಷ್ಟ್ರಕ್ಕೂ ಎಷ್ಟು ಅನುಕೂಲ ಆಗುತ್ತೆ. ಅದೇ ರೀತಿ ಒಂದು TMC ನೀರು ರೈತರ ಮೂಲಕನೇ ನಿಲ್ಸೋದಕ್ಕೆ ಸಾಧ್ಯ ಇಲ್ವೇ, ರೇನ್ ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ ಮೂಲಕ? ಈ ತರದ ಗುಣಾತ್ಮಕ ಪರಿವರ್ತನೆಗಳಿಟ್ಕೊಂಡು ಇದನ್ನೊಂದು ಮುಂದೆ ತಗೊಂಡು ಹೋಗ್ಬೇಕು ಅನ್ನೋಂಥದ್ದು ನಮ್ಮ ಅಭಿಪ್ರಾಯ.
ಇದು ಆಗ್ಬೇಕು ಅಂತ ಹುತಾತ್ಮ ದಿನಾಚರಣೆ ಮಾಡ್ತಿರೋದು ಅಥವಾ ನಿಮ್ಮ ಸಂಘಟನೆ ಸಂಸ್ಥಾಪನೆ ದಿನ ಅಂತ? ಎರಡು
ಇಲ್ಲ, ಇಲ್ಲ, ಇದು ಜುಲೈ 21ರಂದು ರೈತ.